ಮಗ, ಲೇ, ಮಗಳ, ಮಗಳೇ, ಎಲ್ಲೋಗಿದವ? ಎಲ್ಲಾರ ಹೋಯ್ತೀನಿ, ಎಲ್ಲೋಗಿದ್ದೆ ನೀನು? ಹೋಗಪ್ಪ, ನಿನ್ನ ಹಚ್ಕೊಂಡು ನಾನು ದನ ಕರ ಕುರಿ ಎಲ್ಲ ತಕೊಬಿಟ್ಟು ಒಳ್ಳೆ ಸರಿಯಾಗಿ ಮಾಡ್ಬಿಟ್ಟಕಂದ್ಬಿಡು ನೀನು ನನ್ನ ಪಾಡ. ಅಯ್ಯೋ, ನಿಮ್ಮ ಅವ್ವ, ಸುಮ್ ಕೂತ್ಕೋ. ಬಡಿಯೋದು ಈಗ ಏನಾಗ್ಬಾರ್ದಾಯ್ತು ಅಂದ್ಬಿಟ್ಟು ಹೆಂಗೆ ಆಡ್ತದೆ? ಸರಿ, ಏನಾಗ್ಬಾರ್ದಾಯ್ತು ಅಂದ್ಬಿಟ್ಟು ಹಂಗೆ ಆಡ್ತಾ ಇದ್ದಿಲ್ಲ. ಸುಮ್ನಿರ್ ಮಗಳೇ, ಸುಮ್ನಿರು, ಏನು ಹಾಕಿಲ್ಲ. ಬಾ, ಕುಡ್ಕ ಬಂದಿದೀಯಾ? ಅದೊಂದು ಬಾಕಿ ಆಗಿತ್ತು. ಅಲ್ಲ, ಮಾವನ್ ಸವಾಸ ಮಾಡಿ ಇದೊಂದು ಬಾಕಿ ಆಗಿತ್ತು ಕಣಪ್ಪ, ಅದನ್ನು ಕಲ್ತೇ ಬಿಟ್ಟು ಅದಾಗೆ. ಬಿಡು ಬಿಡು, ಚೆನ್ನಾಗಿ ಕಲ್ತಿದೀಯ. ಅಯ್ಯೋ ಕಾಳು ಮಗಳೇ, ಏನವ ಮಗಳೇ? ತಾಯಿ ಕಾಸ, ಯಾವ ಕಾಸ? ಹೊಡೆದು ನನಗೆ ತಲೆ ಕೆಟ್ಟೋಗ್ಬಿಟ್ಟಂಗಾಗದೆ. ಬಾವ ದುಡ್ಡು ತಂದಿತ್ತ, ಎಲ್ಲ ನುಣ್ಣಗೆ ಇಸ್ಬಿಟ್ಟಲ್ಲ, ಎಲ್ಲ ಹೊಂಟೋಯ್ತು. ತಲೆ ಮೇಲೆ ಚೌಕ ಹಾಕೊಂಡು ಅಲ್ಲಿ ಕೆರೆ ಏರಿ ಮೇಲೆ ಕುಂತವನೆ, ಬಿದ್ದು ಸಾಯ್ತೀನಿ ಅಂದ್ಬಿಟ್ಟು. ಅತ್ತಿಗೆ, ಬಾವ ನೀನು ಸಾಯ್ಬೇಡ, ನಾನು ನನ್ನ ಮಗಳ ತಾವ ಹೋಗಿ ಇಸ್ಕೊ ಬರ್ತೀನಿ, ನೀನು ಸುಮ್ಮನೆ ಬಾವ ಅಂತ ಹೇಳ್ಬಿಟ್ಟು ನಾನು ಬಂದೀನಿ. ಆತಾ? ಕೊಡು ಕಾಸ, ಕೊಡವ. ಎತ್ತಿಕ್ಲಪ್ಪ ನಿನ್ಗೆ ಹುಚ್ಚು ಬಂದಿದೆ ನಿನ್ಗೆ, ನಿನ್ ಬಾಯಲ್ಲಿ ಮುಣ್ಣಾಕ ದರ್ದ್ರ ಮುಂಡೆ ಮಗನೇ. ಅದೇ ಅಪ್ಪರನ್ನು ಕಾರಣಕ್ಕೆ ತಲೆ ಮೇಲೆ ಏನಾರ ಎತ್ತಾಕ್ಬಿಡ್ತೀನಿ. ಎಲ್ತಾರನ್ ಕಾಸ ಎಲ್ತಾರನೇ? ಮೂರ್ನಾಲ್ಕು ದಿವಸ ದನ ಮೇಯಿಸ್ತಾನೆ. ಎಲ್ಗೋಗಿದೆ ನೀನು? ಎಲ್ಗಪ್ಪ ಹೋಗಿದೆ ನೀನು? ದನ ಮೇಯಿಸ್ತಾನೆ. ಏ ನಿಮ್ಮ ಅವ್ವನ್, ನಾನು ನಿಮ್ಮ ಜೀತದಾಳ, ನಿಮ್ಮ ಅಪ್ಪ ಏನ್ ಜೀತದಾಳ ಹೇಳಂಗೆ ಹೇಳ್ತಾ ಇದ್ದೀನಿ. ನಿಮ್ಮ ಅವ್ವನ್ ಮೊಕ ಸೇರ್ಸೋದ್ ಬಿಡ್ತೀನಿ ಬಡ್ಡಿ ಮಗಳ ನೀನು. ವಾ, ಏನ್ ಅನ್ಕೊಂಡಿದ್ದೆ ನಾನು? ಏನ್ ಅನ್ಕೊಂಡಿದ್ಯಾ? ಏನ್ ಅನ್ಕೊಳ್ಳನೆ? ಏನಪ್ಪ ಅನ್ಕೋಬೇಕಾಗಿತ್ತು? ಆ, ಯಾಕೆ ಕುಡ್ಕ ಬಂದಿದ್ದೀನಿ ನೀನು? ಇದೊಂದ್ ಬಾಕಿ ಆಗಿತ್ತು ನೀನು. ಅವತಾರ ಅವತಾರ ಬೆಂಕಿಕ. ಓ, ಚೆನ್ನಾಗಿ ಬುದ್ಧಿ ಕಲ್ತಿದಿ. ಹೋಗ್ ದನ ಮೇಯ್ಸೋಗು. ಏನು ದನವ? ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯ. ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ ಅನ್ಕೊಂಡಿದ್ನಿ ಅಂತ ದನ ಮೇಯ್ಸ್ಕೊಂಡು ನಿನ್ನ ಮನೇಲಿ ಬಿದ್ದಿರಕ್ ನಾನು ಹಾಳ? ಏನೋ ನನ್ನ ಮಗಳು ಬದುಕ್ಲಿ ಅಂತ ನಾನು ನನ್ನ ಮನೇಲಿ ನಾನು ಹೊಸ ಮೇಯ್ಸ್ನಿಲ್ಲ. ಅಯ್ಯೋ ಬಿಡು, ನನ್ನ ಮಗಳು ಬದುಕ್ಲಿ, ಬಾಳ್ಲಿ, ಅಚ್ಚುಕಟ್ಟಾಗಿ ದುಡುಕ ಸಂಪಾದನೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ದನಪ್ಪನ ಮೇಯ್ಸ್ಕೊಟ್ರೆ ನನ್ನ ಜೀತಾಳ್ದಂಗೆ ಮಾತಾಡ್ತಾ ಇದೀಯ ನಿಮ್ಮ ಅವ್ವ ನೀನ? ಏನ್ ಅನ್ಕೊಬಿಟ್ಟಿದೀಯ ನೀನು? ಬಡತದ ಬಡ್ದಾಕ್ಬಿಡ್ತಾನೆ. ಬಡಿತೆ ಬಡಿತೆ, ಯಾಕೆ ಬಡ್ತೀನಿ ನೀನು? ಕುಡ್ಕ ಬಂದಿನ ನಾನು, ಕುಡ್ಕ ಬಂದಿದ್ದಾನೆ ಮುಂಡೆ ಮಗನ ನಿನ್ನ. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಅಲ್ಲ, ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ ಬಂದು ಅದು ಹೋದ್ರು ಅಂತ ಮನೆಯಿಂದ ಓಡಿಸಿದ್ರಲ್ಲ, ಕರ್ಕ ಬಂದು ಇರ್ಸ್ಕೊಂಡಲ್ಲ, ಜನ್ಮ ಕೊಟ್ಟ ಅಪ್ಪ ಅನ್ಬಿಟ್ಟು ಅದೇ ತಪ್ಪಾಗಿದ್ದು. ನಿನ್ನ ಕರ್ಕ ಬಂದು ಇರ್ಸ್ಕೊಂಡಲ್ಲ, ಅದೇ ತಪ್ಪಾಗಿದ್ದಕ್ಕಂತ ಹಾಕು. ಕುಡ್ಕ ಬಂದಿದ್ಯಲ್ಲ ಕುಡ್ಕೊಂಡು. ಲೇ ಮಗ, ಆಮೇಲೆ ಮಾತಾಡದ, ಮಾತುಕತೆ ಆಮೇಲೆ ಮಾತಾಡದ.
ಖಾಲಿ ಜೀರಿಗೆ ಡಬ್ಬದಲ್ಲಿ ದುಡ್ಡು ಮುಳುಗ್ಬಿಟ್ಟಿಲ್ಲಂತೆ. ಬಾ ಅಜ್ಜಿ ಹೋಗಿ ತಕೊಬಿಟ್ಟವ್ರೆ. ನಿಮ್ಮ ಮಾವ ಕಣವ, ನಿಮ್ಮ ಮಾವ, ಸ್ವಂತ ನಿಮ್ಮ ಮಾವ, ನಿಮ್ಮ ಮಾವ, ನಿಮ್ಮ ಸ್ವಾದ್ರು ಮಾವ ತಗೊಬಿಟ್ಟಿರೋದು, ಸರಿಯಾ? ತಗೊಬಿಟ್ಟು ಬಾರೋ ಬಾವ, ಹೋಗಿ ದುಡ್ಡ ಹೆಚ್ಚಾಗಿ ಹೊಡ್ಕೊ ಬರೋದ ಅನ್ಕೊ ಕರ್ಕ ಹೋಯ್ತು. ಅಲ್ಲಿ ಹೋಗ್ಬೇಕಾದ್ರೆ ಒಂದು ಇಬ್ಬರಲ್ಲಿ ಪಾರ್ಟಿಗಳು ಹುಡುಕ್ತು ಬಡ್ಡೆ ಹಾಕು ಮೋಸದಿಂದ ಎಲ್ಲಾನು ಹೊಡ್ಕೊಬಿಟ್ರು. ಇಲ್ಲಿ ಗಂಟ್ಲುವೆ ನಿಮ್ಮಪ್ಪ ಸೋತಿರೋದೇ ಇಲ್ಲ. ಅಟೋರ್ಷದಿಂದ ನನಗೆ 12-13 ವರ್ಷ ತಾವಿ ನಾನು ಆಡಿವ್ನಿ, ಯಾವಾಗಲೂ ಗೆಲ್ಲದೆ ನಾನು ಸೋತಿಲ್ಲ. ಬೋಟೆ ಹಾಕ್ಲು ಮೋಸದಿಂದ ಸೋಸ್ಬಿಟ್ರು. ಅದಕ್ಕೆ ನಿಮ್ಮ ಮಾವಲ್ಲಿ ಕೆರೆ ಮೇಲೆ ಕುಂತವನೆ, ತಲೆ ಮೇಲೆ ಚೌಕ ಹಾಕೊಂಡು. ನಾನು ಇರಕ್ಕಿಲ್ಲ, ನಾನು ಸತ್ತೋಯ್ತೀನಿ ಕಣ್ ಬಾವ, ಕೆರಕ್ ಬಿದ್ದಿ ಅನ್ಕೊಂಡು ಕುಂತವನೆ. ಆತಗೆ ನಾನು ನೀನೇನು ಯೋಚನೆ ಮಾಡಬೇಡ, ನನ್ನ ಮಗಳು ತರ ನಾನು ಹೋಗಿ ಇಸ್ಕ ಬರ್ತೀನಿ ಅಂದ್ಬಿಟ್ಟು ಬಂದೀನಿ. ಈಗ ನಾನು ಮರುವಾದಿಯೇ ನೀನು ಉಳಿಸ್ಬೇಕು ನೋಡು. ಯಾಕೆ ಅಂದರೆ ನನ್ನ ಮಾತ ಕೇಳೋ ಮಗ ನೀನು. ಮೊದಲು ನೀನು ಕೊಡು, ಕೊಡಲೇ ಕಾಸ. ಆ ಪರವಾಗಿಲ್ವಲ್ಲ, ಯಾವ ಕಾಸು ಕೊಟ್ಟಿದ್ದಪ್ಪ? ಯಾವ ಕೊಟ್ಟು ಮಡಗಿದೆ ಕಾಸ? ನೀನು ಕೇಳ್ದಕ್ಷಣ ಕೊಡು ಅನ್ನಕ್ಕೆ, ನೀನು ನಾನು ಕೇಳ್ದಕ್ಷಣ ಕೊಡು ಅಂದ್ಬಿಟ್ಟು ಕೊಟ್ಟಿದ್ದ ನೀನು ನನ್ನ ಕಾಸ ಕೊಟ್ಟಿದ್ದ ಹೇಳು. ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀ. ಹೋಗೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಎಷ್ಟು ಮಟ್ಟ ಕಾಸು ಕೇಳಕ್ ಬಂದಿದ್ದೀನಿ ನೋಡು, ಕೊಟ್ಟು ಮಡಗಿರೋ ನಂಗೆ ಹಿಂದು ಮುಂದು. ಅಲ್ಲ, ಹೋಗಿ 3-4 ದಿವಸ ಆಗದೆ ನಾಚಿಕಾಯ್ಕಿಲ್ವ ನಿನ್ಗೆ? ನಾಚಿಕಾಯ್ಕಿಲ್ವ ಇಸ್ಬಿಟ್ಟು ಆಡಕ್ ಹೋಗಿದೆ ಅಂತ ಹೇಳಕ್ಕೆ? ಎಷ್ಟು ಮನೆ ಹಾಳು ಮಾಡ್ಬೇಕು ಅನ್ಕೊಂಡು ಹೋಗಿದ್ದೀನಿ ನೀನು ಅವನು ಕರ್ಕೊಂಡು. ಹಾಳಾಲಿ ಹೋಗು, ನೆಗದ್ ಬಿದ್ದು ನಲ್ಲಿಕಾಯಿ ಆಗ್ಲಂತೆ. ಅವನಿಂದ ನನ್ಗೆ ಆದಾಯ? ಅವನಿಂದ ನಾನು ಬದುಕರೆಷ್ಟು ಸತ್ರೆಷ್ಟು ನಾನು? ಯಾವ ಸ್ವಾದ್ರ ಮಾವನ ಗೀದ್ರ ಮಾವನ ಬೇಡ, ಯಾವನು ಬೇಡ. ಈಗ ದನ ಮೇಯ್ಸ್ಕೊಂಡಿದ್ಯೋ ಕುರಿ ದನ ಮೇಯ್ಸ್ಕೊಂಡಿದ್ಯೋ ಹಿರಿಕೋ ಹೇಳಪ್ಪ. ಏನೋ ಕಾಸು ಕೊಡು, ನಾನು ಇರ್ತೀನಿ. ಕೊಡು ಕಾಸು ಅಂತ ಹೇಳ್ತಾ ಇರೋದು. 10 ಪೇಸನ್ನು ಕೊಡಕ್ಕಿಲ್ಲ ನಾನು. ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು. ಓ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀ ಕಣಪ್ಪ ನೀನುವೇ. ನೋಡ್ದ ನೋಡ್ದವ ಎಷ್ಟು ಮಟ್ಗಾಗೋಯ್ತು ಅಂತ. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀಯ. ಕುರಿ ದನ ಮೇಯಿಸಿ ಎರಡು ಕುರಿ ಎರಡು ದನ ಇದ್ದ ಎಲ್ಲನೂ. ಎರಡು ಕುರಿ ಇದ್ದವ 10 ಕುರಿ ಮಾಡಿಕೊಟ್ಟೆ. 10ರಿಂದ 20 ಆದವು, 20ರಿಂದ 30 ಆದವು. ಧರ್ಮ ಕಾಲಿರೋದು. ಹಾಂ, ಹ್ಞೂ, ಧರ್ಮಕ್ಕೆ ಕಾಲದೆ ಕಾಲು ಕತೆ. ಹೋಗು, ಬಾಯಿ ಮುಚ್ಕೊಂಡು ಸುಮ್ ಕೋಪ್ಗೆ ಪತ್ತಿಸ್ಬೇಡ ನೀನು. ಹಾಂ, ಇರಲಿ ಇರಲಿ, ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ವಾ, ಇರಲಿ, ನಾವೇನು ಅಂತ ನಿನಗೆ ತೋರಿಸ್ತೀನಿ, ಆಯ್ತಾ? ಏನ್ ತೋರಿಸಿ? ಹೋಗಿ ಬಾಯಿ ಮುಚ್ಕೊಂಡು. ಇನ್ನೊಂದ್ಸತಿ ನನ್ನ ಮನೆ ಬಾಗ್ಲು ಬರ್ಬೇಡ ನೀನು. ಹ್ಞೂ, ನಿಮ್ಮ ಅವನು ಹೋಗ್ಬೇಡತ್ತದ. ನೀನು ಈ ಬುದ್ಧಿ ಕಲಿತೀಯ ಅಂದಿದ್ರೆ ನನ್ನ ಮಗಳು, ನನ್ನ ಮಗ ಹೂವಿನ ಮೇಲೆ ಕುಣ್ಸಿದ.
ಒಂದು ಹೊಸ ಮೇಯಿಸ್ಬೇಕಲ್ಲ ಅಂತ ನಾನು ಹೊಟ್ಟೆ ಉರಿ ಮಾಡ್ಕೊಂಡು ನನ್ನ ಮಗಳನ್ನಾರ ಬದುಕ್ಸ್ಮ ಅನ್ಕ ಬಂದ್ರೆ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ಆಗೋಯ್ತು ನಾನು. ಹೋಗು ಹೋಗು, ಕುಡ್ಕ ಬಂದಿರುವೆ ಇಲ್ಲಿ ಮಾತಾಡಕ್ಕೆ. ಮಾತ ನಾಚ್ಕಕ್ಕೆ ಒಂದು ಜನ್ಮಕ್ಕೆ ಕುಡ್ಕೊಂಡ್ ಬಂದವನೇ ಇಲ್ಲಿ ಬರೀ ಕತೆ ಮಾಡಕ್ಕೆ. ನೀ ಬಡೀತದೆ ಬಡತದೆ, ಹೋಗು ಬಡತದೆ ಹೋಗು. ಓ, ಅಷ್ಟೆಲ್ಲ ಮಾಡ್ಕೊಡ್ರು ನೀ ಅತ್ತ ಇಲ್ಲ ಬಡತದ್ಕೆ. ಬಾಯಿ ಮುಚ್ಕೊ ಹೋರು ಸರಿ ಐತ್ ನೀನು, ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯಾ. ಹೋಗದ ಸುಮ್ಮನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.